ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಜನವಸತಿ ಅನ್ನೋ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡಿಂಗ್ ನೋಡಿ, ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ. ಮೊದಲನೇ ಬಿಟ್ಟ ಸ್ಥಳ, ಆಧುನಿಕ ಮನುಷ್ಯನ ಆಶ್ರಯವೆಂದರೆ ಡ್ಯಾಶ್. ಉತ್ತರ ಮನೆ. ಎರಡನೇ ಬಿಟ್ಟ ಸ್ಥಳ, ಮಂಜುಗಡ್ಡೆ ಮತ್ತು ಹಿಮ ಪ್ರದೇಶಗಳಲ್ಲಿ ವಾಸ ಮಾಡುವ ಜನರನ್ನು ಡ್ಯಾಶ್ ಎಂದು ಕರೆಯುವರು. ಉತ್ತರ ಎಸ್ಕಿಮೋಗಳು ಎಂದು ಕರೆಯುವರು. ಬಿಟ್ಟ ಸ್ಥಳ ಮೂರು, ಗುಡ್ಡಗಾಡು ಪ್ರದೇಶಗಳಲ್ಲಿ ಮನೆಗಳನ್ನು ಡ್ಯಾಶ್ ಹಾಗೂ ಡ್ಯಾಶ್ಗಳಿಂದ ನಿರ್ಮಿಸಲ್ಪಟ್ಟಿರುತ್ತವೆ. ಉತ್ತರ ಬಿದಿರು ಹಾಗೂ ಮರಗಳಿಂದ ನಿರ್ಮಿಸಲ್ಪಟ್ಟಿರುತ್ತವೆ. ಬಿಟ್ಟ ಸ್ಥಳ ನಾಲ್ಕು, ಮನೆಗಳಲ್ಲಿ ಮಳೆ ನೀರನ್ನು ಸಂಗ್ರಹಿಸಲು ಡ್ಯಾಶ್ ವ್ಯವಸ್ಥೆ ಇರುತ್ತದೆ. ಉತ್ತರ ಮಳೆ ನೀರು ಕೊಯ್ಲು ವ್ಯವಸ್ಥೆ ಇರುತ್ತದೆ. ಬಿಟ್ಟ ಸ್ಥಳ ಐದು, ಮನೆಗಳು ನಮಗೆ ಡ್ಯಾಶ್ ಆಶ್ರಯವನ್ನು ನೀಡುತ್ತವೆ. ಉತ್ತರ ಸುರಕ್ಷಿತ ಆಶ್ರಯವನ್ನು ನೀಡುತ್ತವೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. ಮಕ್ಕಳ ಇಲ್ಲಿ ನೋಡಿ, ಆ ಪಟ್ಟಿಯಲ್ಲಿರುವಂಥದ್ದನ್ನು ಬ ಪಟ್ಟಿ ಜೊತೆಗೆ ಹೊಂದಿಸ್ಕೊಂಡು ಬರಿಬೇಕಾಗತ್ತೆ. ಮೊದಲನೇದಾಗಿ ಧ್ರುವ ಪ್ರದೇಶಗಳು. ಸರಿಯಾದ ಉತ್ತರ ಈಗ್ಲುಗಳು ಪೀಡಿತ ಪ್ರದೇಶಗಳು. ಧ್ರುವ ಪ್ರದೇಶಗಳು ಈಗ್ಲುಗಳು ಪೀಡಿತ ಪ್ರದೇಶಗಳು. ಎರಡನೇದಾಗಿ ಮರುಭೂಮಿಗಳು. ಉತ್ತರ ಡೇರೆಗಳು. ಮರುಭೂಮಿಯಲ್ಲಿ ಅಲ್ಲಲ್ಲೇ ಡೇರೆ ರೀತಿ ಹಾಕ್ಕೊಂಡಿರ್ತಾರೆ. ನಾವಿಲ್ಲಿ ಟೆಂಟ್ ಅಂತ ಕರಿತೀವಲ್ಲ ಮಕ್ಕಳ, ಆ ಥರ ಡೇರೆಗಳು ಅಂತ ಅವ್ರು ಹಾಕ್ಕೊಂಡಿರ್ತಾರೆ. ಮೂರನೇದಾಗಿ ಭೂಕಂಪ. ಸರಿಯಾದ ಉತ್ತರ ಮರದ ಮನೆಗಳು. ಭೂಕಂಪ ಮರದ ಮನೆಗಳು. ನಾಲ್ಕನೇದಾಗಿ ಪ್ರವಾಹಕ್ಕೆ ಒಳಗಾದ ಪ್ರದೇಶಗಳು. ಉತ್ತರ ಸ್ಟೀಲ್ ಮನೆಗಳು. ಪ್ರವಾಹಕ್ಕೆ ಒಳಗಾದ ಪ್ರದೇಶಗಳಲ್ಲಿ ಸ್ಟೀಲ್ ಹಾಕಿ ಮನೆಗಳನ್ನ ಕಟ್ಕೊಂಡಿರ್ತಾರೆ. ನೆಕ್ಸ್ಟು ಐದನೇದಾಗಿ ಮಳೆಗಾಲದ ಸ್ಥಳಗಳು. ಉತ್ತರ ಇಳಿಜಾರಾದ ಛಾವಣಿಗಳು. ಮಳೆಗಾಲದ ಸ್ಥಳಗಳಲ್ಲಿ ಇಳಿಜಾರಾದಂತಹ ಛಾವಣ ಛಾವಣಿಗಳು ಇರುವಂತಹ ಒಂದು ಮನೆಗಳನ್ನ ಕಟ್ತಾರೆ. ಯಾಕಂದರೆ ಎನಿ ಟೈಮ್ ಮನೆ ಬೀಳ್ತಾ ಇದ್ದರೆ ಛಾವಣಿ ಮೇಲೆ ಮಳೆ ನೀರು ಜಾರಿ ಹೋಗೋ ರೀತಿಯಾಗಿ ಅವರನ್ನು ಅದನ್ನು ನಿರ್ಮಾಣ ಮಾಡಿರ್ತಾರೆ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಹೇಳಿಕೆಗಳಿಗೆ ಸರಿ ತಪ್ಪು ಗುರುತಿಸಿ. ಸರಿ ಇದ್ದರೆ ರೈಟ್ ಮಾರ್ಕ್ ಹಾಕಬೇಕು, ತಪ್ಪಿದರೆ ಇಂಟು ಮಾರ್ಕ್ ಹಾಕಬೇಕು, ಅಥವಾ ಸರಿ ತಪ್ಪು ಅಂತನಾದರೂ ಬರಿಬೋದಾಗಿದೆ. ಮೊದಲನೇದಾಗಿ, ಸಮುದಾಯ ಮನೆಗಳಲ್ಲಿ ಹೆಚ್ಚಿನ ಕುಟುಂಬಗಳು ಒಟ್ಟಿಗೆ ವಾಸಿಸುತ್ತವೆ. ಇದು ಸರಿಯಾದಂತಹ ಹೇಳಿಕೆ, ಸರಿ ಅಂತ ಬರೀಬೇಕು ಮಕ್ಕಳ. ಎರಡನೇದಾಗಿ, ಸರ್ಕಾರವು ಗ್ರಾಮ ಮತ್ತು ನಗರಗಳಲ್ಲಿ ಸಮುದಾಯ ಮನೆಗಳನ್ನು ನಿರ್ಮಿಸುವ ಮೂಲಕ ಬಡ ಕುಟುಂಬಗಳಿಗೆ ವಸತಿ ಸೌಲಭ್ಯಗಳನ್ನು ಒದಗಿಸುತ್ತದೆ. ಈ ಹೇಳಿಕೆ ಕೂಡ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಬರೀಬೇಕು. ಮೂರನೇದಾಗಿ, ಸೀಮಿತ ಪ್ರದೇಶಗಳಲ್ಲಿ ಹೆಚ್ಚಿನ ಜನಸಂಖ್ಯೆಗೆ ವ್ಯವಸ್ಥಿತ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಅವುಗಳನ್ನು ನಿರ್ಮಿಸಲಾಗಿದೆ. ಇದು ತಪ್ಪಾದಂತಹ ಹೇಳಿಕೆ, ತಪ್ಪು ಅಂತ ಬರೀಬೇಕು ಮಕ್ಕಳ. ನಾಲ್ಕನೇದಾಗಿ, ಬಹುಮಹಡಿ ಕಟ್ಟಡಗಳಲ್ಲಿನ ಮನೆಗಳನ್ನು ಒಂದೇ ಕುಟುಂಬದ ವಾಸಕ್ಕೆ ಸೂಕ್ತವಾಗಿ ನಿರ್ಮಿಸಲಾಗಿದೆ. ಇದು ಸರಿಯಾದಂತಹ ಹೇಳಿಕೆ, ಸರಿ ಅಂತ ಬರೀಬೇಕು ಮಕ್ಕಳ. ಐದನೇದಾಗಿ, ನಾವು ನಿರ್ಮಿಸುವ ಮನೆಗಳಿಗೆ ಸರಿಯಾದ ಗಾಳಿ ಮತ್ತು ಬೆಳಕಿನ ವ್ಯವಸ್ಥೆ ಇರಬಾರದು. ಈ ಹೇಳಿಕೆ ತಪ್ಪಾಗಿರೋದ್ರಿಂದ ಇದನ್ನು ತಪ್ಪು ಅಂತ ಬರೀಬೇಕು ಮಕ್ಕಳ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಹೆಡಿಂಗ್ ನೋಡೋಣ ಈಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಆಶ್ರಯ ಎಂದರೇನು? ಉತ್ತರ, ವಾಸ ಮಾಡುವ ಯಾವುದೇ ಜೀವಿಗಳನ್ನು ರಕ್ಷಿಸುವ ಹಾಗೂ ಸುರಕ್ಷತೆಯನ್ನು ಒದಗಿಸುವ ಸ್ಥಳವನ್ನು ಆಶ್ರಯ ಎನ್ನುವರು. ಪ್ರಶ್ನೆ ಎರಡು, ಮನೆ ಎಂದರೇನು? ಮನುಷ್ಯನಿಗೆ ಮನೆಯ ಯಾವುದಾದರೂ ನಾಲ್ಕು ಪ್ರಯೋಜನಗಳನ್ನು ಉಲ್ಲೇಖಿಸಿ. ಉತ್ತರ, ಒಂದು ಕುಟುಂಬ ಸುರಕ್ಷಿತವಾಗಿ ವಾಸ ಮಾಡುವ ಸ್ಥಳವನ್ನು ಮನೆ ಎನ್ನುವರು. ಮನೆಯ ನಾಲ್ಕು ಪ್ರಯೋಜನಗಳೆಂದರೆ, ಮನೆಯು ನಮ್ಮನ್ನು ಕೆಟ್ಟ ಹವಾಮಾನ, ವಿಪರೀತ ಚಳಿ, ಶಾಖ, ಮಳೆ ಅಥವಾ ಗಾಳಿಯಿಂದ ರಕ್ಷಿಸುತ್ತದೆ. ಎರಡನೇದಾಗಿ, ಮನೆ ನಮಗೆ ದೈಹಿಕ ಮತ್ತು ಮಾನಸಿಕ ಭದ್ರತೆಯೊಂದಿಗೆ ಸುರಕ್ಷಿತ ಆಶ್ರಯವನ್ನು ನೀಡುತ್ತದೆ. ಮೂರನೇ ಪ್ರಯೋಜನ ನೋಡಿ, ಮನೆಯ ಸದಸ್ಯರ ನಡುವೆ ಉತ್ತಮ ಬಾಂಧವ್ಯವನ್ನು ಬೆಸೆಯುತ್ತದೆ. ನಾಲ್ಕನೇದಾಗಿ, ಸುಸಂಸ್ಕೃತ ಜೀವನವನ್ನು ಸಾಗಿಸಲು ಅನುವು ಮಾಡಿಕೊಡುತ್ತದೆ. ನೆಕ್ಸ್ಟು ಪ್ರಶ್ನೆ ಮೂರು, ಮನುಷ್ಯರಿಗೆ ಬಟ್ಟೆಯ ಅವಶ್ಯಕತೆ ಇದೆ ಏಕೆ?
ಉತ್ತರ ನೋಡಿ ಮಕ್ಕಳ, ಮನುಷ್ಯರಿಗೆ ಬಟ್ಟೆಯ ಅವಶ್ಯಕತೆ ಇದೆ, ಏಕೆಂದರೆ ಬಟ್ಟೆ ಮನುಷ್ಯರನ್ನು ಶಾಖ, ಚಳಿ, ಮಳೆ ಇತ್ಯಾದಿಗಳಿಂದ ರಕ್ಷಣೆ ಪಡೆಯಲು ಹಾಗೂ ನಾಗರಿಕ ಸಮಾಜದಲ್ಲಿ ಯೋಗ್ಯ ಜೀವನ ನಡೆಸಲು ಅಗತ್ಯವಾಗಿದೆ. ನೆಕ್ಸ್ಟು ಪ್ರಶ್ನೆ ನಾಲ್ಕು, ಎರಡು ರೀತಿಯ ನೈಸರ್ಗಿಕ ನಾರುಗಳು ಯಾವುವು? ಪ್ರತಿಯೊಂದಕ್ಕೂ ಎರಡು ಉದಾಹರಣೆಗಳನ್ನು ಕೊಡಿ. ಉತ್ತರ, ಎರಡು ರೀತಿಯ ನೈಸರ್ಗಿಕ ನಾರುಗಳೆಂದರೆ ಮೊದಲನೇದಾಗಿ ಸಸ್ಯ ನಾರುಗಳು ಹಾಗೂ ಪ್ರಾಣಿ ನಾರುಗಳು. ಸಸ್ಯ ನಾರುಗಳಿಗೆ ಉದಾಹರಣೆ ಹತ್ತಿ, ಸೆಣಬು ಹಾಗೂ ಲೆನಿನ್. ಮತ್ತು ಪ್ರಾಣಿ ನಾರುಗಳಿಗೆ ಉದಾಹರಣೆ ಅಂತಂದರೆ ರೇಷ್ಮೆ ಹಾಗೂ ಉಣ್ಣೆ. ಇವೆರಡೂ ನಾವು ಪ್ರಾಣಿಗಳಿಂದ ಪಡೆಯುವಂತಹ ನಾರುಗಳು. ನೆಕ್ಸ್ಟ್ ನೋಡಿ ಪ್ರಶ್ನೆ ಐದು, ಒಳ್ಳೆ ಮನೆಯ ಯಾವುದಾದರೂ ಎರಡು ವೈಶಿಷ್ಟ್ಯಗಳನ್ನು ಬರೆಯಿರಿ. ಉತ್ತರ, ಒಳ್ಳೆ ಮನೆಯ ವೈಶಿಷ್ಟ್ಯಗಳೆಂದರೆ ಮೊದಲನೇದಾಗಿ ನಮ್ಮ ಸುರಕ್ಷತೆಗಾಗಿ ದಪ್ಪ ಗೋಡೆಗಳು ಹಾಗೂ ಒಳಾಂಗಣ ತಂಪಾಗಿಡಲು ಎತ್ತರದ ಛಾವಣಿ ಇರಬೇಕು. ಎರಡನೇದಾಗಿ ಅಡುಗೆ, ಊಟ, ನಿದ್ರೆ, ಸ್ನಾನ, ವಿಶ್ರಾಂತಿ, ಅಧ್ಯಯನ ಮತ್ತು ಶೇಖರಣೆ ಮುಂತಾದ ವಿವಿಧ ಉದ್ದೇಶಗಳಿಗಾಗಿ ಪ್ರತ್ಯೇಕ ಸ್ಥಳಗಳನ್ನು ಹೊಂದಿರಬೇಕು. ಓಕೆನಾ? ನೆಕ್ಸ್ಟ್ ಮೂರನೇದಾಗಿ ಮನೆಗಳಲ್ಲಿ ಸರಿಯಾದ ಒಳಚರಂಡಿ ವ್ಯವಸ್ಥೆ ಇರಬೇಕು. ನೆಕ್ಸ್ಟ್ ನಾಲ್ಕನೇದಾಗಿ ಉತ್ತಮ ನೀರಿನ ನಿರಂತರ ಲಭ್ಯತೆಗಾಗಿ ಸರಿಯಾದ ನೀರು ಸರಬರಾಜು ಹಾಗೂ ಶೇಖರಣಾ ವ್ಯವಸ್ಥೆ ಇರಬೇಕು. ಇವಿಷ್ಟು ನಮಗೆ ಅತಿ ಅವಶ್ಯಕವಾಗಿರುವಂತಹ ಒಂದು ಬೇಡಿಕೆಯಾಗಿರುತ್ತೆ ಒಂದು ಒಳ್ಳೆ ಮನೆ ಅಂದರೆ, ಅಲ್ವಾ ಮಕ್ಕಳ? ಮಕ್ಕಳ, ಇಲ್ಲಿಗೆ ಐದನೇ ತರಗತಿ ಪರಿಸರ ಅಧ್ಯಯನದಲ್ಲಿ ಜನವಸತಿ ಅನ್ನೋ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆಯೇ ಕಮೆಂಟ್ ಸೆಕ್ಷನಲ್ಲಿ ಬಂದರೆ ಪಕ್ಕದಲ್ಲಿ ಒಂದು ಹೈಪ್ ಅನ್ನೋ ಬಟನ್ ಇದೆ, ಅದನ್ನು ಕೂಡ ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಿಮ್ಮ ಹಾಗೆ ವಿಡಿಯೋ ನೋಡೋದಕ್ಕೆ ಬೇರೆ ವಿದ್ಯಾರ್ಥಿಗಳಿಗೂ ಸಹ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you, thank you for watching. Bye bye.